ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Navya deviprasad nellyadi. ಹಾಗೆ Navya deviprasad nellyadi YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ಸೌತೆ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳಿದರೆ, ಅದನ್ನು ಹುಳಿ ಸಾರು ಅಂತೇಳಿ ಕರೀತಾರೆ, ಇಲ್ಲ ಮಜ್ಜಿಗೆ ಸಾರು, ಹಾಗೆ ಕೂರ್ಮ ಸಾರು ಅಂತ ಹೇಳ್ತಾರೆ, ಇಲ್ಲದಿದ್ದರೆ ಸೌತೆಕಾಯಿ ಹಸಿರು ಸಾರು ಅಂತ ಹೇಳ್ತಾರೆ. ಒಬ್ಬೊಬ್ಬರು ಬೇರೆ ಬೇರೆ ಹೆಸರುಗಳಿಂದ ಅದನ್ನು ಕರೀತಾರೆ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಹಾಗೆ ಅದಕ್ಕೆ ಒಂದು ಸೌತೆಕಾಯಿ ತಗೊಂಡಿದ್ದೇನೆ ನಾನು. ಹಾಗೆ ಸೌತೆಕಾಯಿ ಕಟ್ ಮಾಡಲಿಕ್ಕೆ ಶುರು ಮಾಡಿದ್ದೇನೆ. ಈಗ ಸೌತೆಕಾಯಿ ಕಟ್ ಮಾಡಿ ಆಯಿತು. ಇನ್ನು ಅದನ್ನು ಬೇಯಿಸಲಿಕ್ಕೆ ಇಡಬೇಕು.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಸೌತೆಕಾಯಿಯನ್ನು ಬೇಯಲಿಕ್ಕಿಟ್ಟಿದ್ದೇನೆ. ಹಾಗೆ ಒಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದಾದ್ಮೇಲೆ ನೋಡಿ ಅದಕ್ಕೆ ಬೇವು ಸೊಪ್ಪು ಹಾಕಿದ್ದೇನೆ. ಈಗ ಅದಕ್ಕೆ ಹಸಿಮೆಣಸು ಹಾಕ್ತಾ ಇದ್ದೇನೆ. ಆ್ಯಕ್ಚುಲಿ ಇದು ಖಾರ ರುಬ್ಬಲಿಕ್ಕೆ ನಾವು ಒಣಮೆಣಸು ಹಾಕಿ ಹೇಗೆ ಫ್ರೈ ಮಾಡ್ತೇವೋ ಹಾಗೆ ಇದು ಹಸಿಮೆಣಸು ಹಾಕಲಿಕ್ಕೆ ಇದಕ್ಕೆ. ಅದು ಚಂದ ಫ್ರೈ ಆದಮೇಲೆ ನೋಡಿ ಚಂದ ಫ್ರೈ ಆಗ್ತಾ ಉಂಟು. ಇಲ್ಲಾಂದರೆ ಅದು ಹಸಿ ಹಸಿ ಬರ್ತದೆ, ತುಂಬ ಫ್ರೈ ಆಗಲಿಲ್ಲ ಅಂತ ಇದ್ದರೆ. ಅದು ಚಂದ ಫ್ರೈ ಆದಮೇಲೆ ಅದಕ್ಕೆ ತೆಂಗಿನ ತುರಿಯನ್ನು ಹಾಕಬೇಕು. ನೋಡಿ ಅದು ಕೂಡ ಚಂದ ಫ್ರೈ ಆಗಬೇಕು. ಹಾಗೆಯೇ ಇದೆಲ್ಲ ಒಟ್ಟಿಗೆ ರುಬ್ಲಿಕ್ಕಿರುವಂಥದ್ದು. ಆಮೇಲೆ ಅರಶಿನ, ಆಮೇಲೆ ಜೀರಿಗೆ ಮತ್ತು ಕೊತ್ತಂಬರಿಯನ್ನು ಹಾಕಿ ಕೂಡ ಚಂದ ಫ್ರೈ ಮಾಡ್ಕೊಳ್ಬೇಕು. ನೀರುಳ್ಳಿ ಹಾಗೆ ಬೆಳ್ಳುಳ್ಳಿಯನ್ನು ಕೂಡ ಹಾಕಿದೆ. ಕೆಲವರು ಅದಕ್ಕೆ ಹುಳಿ ಹಾಕ್ತಾರೆ, ಅಂದರೆ ಸೌತೆ ಸಾಂಬಾರಿಗೆ ಹೆಚ್ಚಾಗಿ ಕೆಲವರು ಹುಳಿ ಹಾಕಲ್ಲ, ಕೆಲವರು ಹಾಕ್ತಾರೆ. ಒಂದು ಸ್ವಲ್ಪ ಚಿಟಿಕೆ ಹಾಕೋದಾದರೆ ಹಾಕ್ಬೋದು. ತುಂಬ ಹಾಕಿದರೆ ಸೌತೆ ಕೂಡ ಹುಳಿಯಾಗಿರುವ ಕಾರಣ ಅದು ಕೂಡ ತುಂಬ ಹುಳಿ ಆಗ್ತದೆ ಪದಾರ್ಥ.
ಖಾರ ಎಲ್ಲ ರುಬ್ಬಿ ಆಯಿತು. ಈಗ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಅದಕ್ಕೆ ಬೇವಿನ ಸೊಪ್ಪು, ಒಣಮೆಣಸು, ಬೆಳ್ಳುಳ್ಳಿ ಹಾಗೆ ಸಾಸಿವೆ ಹಾಕಿ ಒಗ್ಗರಣೆ ಕೊಡಬೇಕು. ನಾವು ರುಬ್ಬಿಟ್ಟಂತಹ ಮಸಾಲೆ ಇದೆಯಲ್ಲ, ಸೊ ಅದಕ್ಕೆ ಒಗ್ಗರಣೆಯನ್ನು ಕೊಡಬೇಕು.
ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಳ್ಬೇಕು.
ಈಗ ಒಗ್ಗರಣೆ ಎಲ್ಲ ಕೊಟ್ಟಾಯಿತು, ಮಸಾಲೆ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಆವಾಗನೇ ಸೌತೆಕಾಯಿನ ನಾವು ಬೇಯಿಸಿಟ್ಟಿದ್ದೆ, ಸೊ ಅದು ಕೂಡ ಅದಕ್ಕೆ ಮಿಕ್ಸ್ ಮಾಡಿ ಆಯಿತು. ಒಟ್ಟಿಗೆ ಮಿಕ್ಸ್ ಮಾಡಿ ಕುದಿ ಬರಿಸ್ಬೇಕು ಅದನ್ನು. ಕುದಿ ಬರಿಸಿ ಆದಮೇಲೆ ಅದಕ್ಕೆ ಮೊಸರನ್ನು ಆ್ಯಡ್ ಮಾಡಬೇಕು ನೋಡಿ. ಮೊಸರನ್ನು ಹಾಕಿದ ಮೇಲೆ ಅದನ್ನು ಕುದಿ ಬರಿಸಬೇಕು. ಹಾಗೆ ಉಪ್ಪು ಸರಿಯಾಗಿದೆ ಅಂತ ಕೂಡ ನೋಡಬೇಕು. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.